Diabetes ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಹಾರ್ಟ್ ಡಿಸೀಸ್ ಇರ್ಬೋದು, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ಸ್ ಇರ್ಬೋದು, ಸುಮಾರು ನಮ್ಮ ತಂದೆ ತಾಯಿಗಳಿಂದ ಬಂದಂತ ಒಂದು ಕಾಯಿಲೆಗಳನ್ನ ನಮ್ಮ ಮಕ್ಕಳಿಗೂ ಬರುತ್ತಾ ನಮಗೂ ಬರುತ್ತಾ ಅನ್ಕೊಂಡು ಹೆದರ್ಕೊಳ್ಳೋ ಸುಮಾರು ಜನ ಇದ್ದಾರೆ. ವೀಕ್ಷಕರೇ, ನಾನು ಇಲ್ಲಿ ಇವತ್ತು ನಿಮ್ಮ ಮುಂದೆ ಬಂದಿರೋ ಒಂದು ಕಾರಣ ಏನಂತ ಹೇಳಿದ್ರೆ, ನಮಗೆ ನಮ್ಮ ಕಾಯಿಲೆಗಳಿಗೆ ಮುಖ್ಯವಾದ ಕಾರಣ ಏನು ಅಂತ ಹೇಳ್ಬಿಟ್ಟು, ಅದು ನಮ್ಮ ಆಹಾರದ ಒಂದು ಪದ್ಧತಿಗಳ ಬಗ್ಗೆ ಇರುವಂತ ಒಂದು ತಪ್ಪು ಕಲ್ಪನೆ, ಡಯಟರಿ ಇಲ್ಲಿಟ್ರಸಿ ಅಂತ ನಾನು ಹೇಳ್ತೀನಲ್ಲ, ಇದು ನೋಡಿ. ಸರಿಯಾಗಿ ನಾವು ನಮ್ಮ ಒಂದು ಆಹಾರದಲ್ಲಿ ಏನಿದೆ ಏನಿಲ್ಲ, ನಾವು ತಿಂತಾ ಇರುವಂತ ಆಹಾರ ಸರಿ ಇದೆಯೋ ಇಲ್ವೋ ಅಂತ ತಿಳ್ಕೊಂಡು ನಾವೇನ್ ಸರಿ ಮಾಡ್ಕೊಳ್ತಾ ಹೋಗ್ತೀವಲ್ಲ, ನಾವು ಮುಂದೆ ಬರುವಂತ ಸಾವಿರಾರು ಕಾಯಿಲೆಗಳನ್ನ ನಾವು ಇದರಿಂದ ತಡೆಗಟ್ಟಬಹುದು. ಇದೇ ತರ ಒಂದು ಸೀರೀಸ್ ನಲ್ಲಿ ನಾನು ಸುಮಾರು ನನ್ನ ವಿಡಿಯೋಗಳಲ್ಲಿ ಈ ಬೀಜಗಳ ಬಗ್ಗೆ ಆಗ್ಲಿ, ಕೆಲವು ಧಾನ್ಯಗಳ ಬಗ್ಗೆ ಆಗ್ಲಿ ಡಿಸ್ಕಸ್ ಮಾಡ್ತಾ ಮಾಡ್ತಾ ಕೆಲವು ಟೈಮಲ್ಲಿ ನಾನು ನಿಮಗೆ ಹೇಳಿರ್ತೀನಿ. ಯಾಕಂದ್ರೆ ನಮ್ಮ ದೇಹದಲ್ಲಿ ಬೇಕಾಗಿರುವಂತ ಒಂದು ಮುಖ್ಯ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಯಾವ ರೀತಿಯ ಒಂದು ಎನರ್ಜಿಯನ್ನ ಕೊಡಬೇಕು, ಯಾವುದರಿಂದ ನಮ್ಗೆ ಎನರ್ಜಿ ಬರಬೇಕು, ಯಾವುದರಿಂದ ಜಾಸ್ತಿ ಬರಬಾರ್ದು, ಯಾವ್ದ್ರಿಂದ ಕಡಿಮೆ ಬರಬೇಕು ಅಂತ ನಾನು ಡಿಸ್ಕಸ್ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ಒಂದ್ ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಹಾರ್ಸ್ ಗ್ರಾಮ್ ಅಥವಾ ಹುರುಳಿ ಕಾಳು. ನೋಡಿ ವೀಕ್ಷಕರೇ, ಹುರುಳಿ ಕಾಳು ಒಂದು diabetes ನವರಿಗೆ ಒಂದು ವರದಾನವಿದ್ದಂತೆ ಅಂತ ಹೇಳಿದ್ರೆ ಯಾವುದೇ ತಪ್ಪಿಲ್ಲ. ಸಾಧಾರಣವಾಗಿ ನೋಡಿ ವೀಕ್ಷಕರೇ, ಒಬ್ಬ ನಮ್ಮ ದೇಶದಲ್ಲಿ ವೆಜಿಟೇರಿಯನ್ಸ್ ಆಗಿ ತಗೊಳ್ಳಿ ಅಥವಾ ನಾನ್ ವೆಜಿಟೇರಿಯನ್ಸ್ ತಗೊಳ್ಳಿ, ಅವರಿಬ್ಬರು ಆಹಾರ ಕ್ರಮನು ninety to ninety five percent same ಇರುತ್ತೆ. ವೆಜಿಟೇರಿಯನ್ಸು ಕೂಡ ಬೆಳಗ್ಗೆ ತಿಂಡಿಗೆ ಇಡ್ಲಿ, ವಡೆ, ದೋಸೆ, ಪೂರಿ ತಿಂತಾರೆ. ಮಧ್ಯಾಹ್ನ ಅನ್ನ ತಿಂತಾರೆ, ಸಾಂಬಾರ್ ತಿಂತಾರೆ, ತಿಳಿಸಾರು ತಿಂತಾರೆ, ಪಲ್ಯ ತಿಂತಾರೆ. ಇದು ರಾತ್ರಿ ಕೂಡ ಅದೇ ಇರುತ್ತೆ. ನಾನ್ ವೆಜಿಟೇರಿಯನ್ಸ್ ಇದ್ದವರಲ್ಲಿ ಪ್ರೋಟೀನ್ಸಿಗೆ ಅಂತ ವಾರಕ್ಕೊಂದ್ಸಲ ಏನೋ ನಾನ್ ವೆಜ್ಜೋ ಮೊಟ್ಟೆನೋ ತಿನ್ನುವಂತ ಅಭ್ಯಾಸ ಇದೆ ಇಲ್ಲಿ. ಅದೇ ಬೇರೆ ಕಡೆ ಹಂಗಲ್ಲ. ಪಾಶ್ಚಾತ್ಯ ದೇಶಗಳಲ್ಲೆಲ್ಲ ನಾನ್ ವೆಜಿಟೇರಿಯನ್ಸ್ ಇದ್ದವರು ಅತಿ ಹೆಚ್ಚು ನಾನ್ ವೆಜಿಟೇರಿಯನ್ಸ್ ಬರ್ತಾರೆ. ಅಂದ್ರೆ ನಾನಿಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು, ನೀವು ವೆಜಿಟೇರಿಯನ್ಸ್ ಬಿಟ್ಟು ಬಿಟ್ಟು ನಾನ್ ವೆಜಿಟೇರಿಯನ್ ಆಗ್ಬಿಡಿ ಅಂತ ಅಲ್ಲ. ಆಕ್ಚುಲಿ ನಿಮ್ಮ ಆಹಾರದಲ್ಲಿ ನೀವು ಯಾವ ರೀತಿಯಾಗಿ ಆಹಾರ ಸೇವನೆ ಮಾಡ್ತಿದ್ದೀರಾ, ನಿಮ್ಮ ದೇಹಕ್ಕೆ ಎಷ್ಟು ಎನರ್ಜಿ ಸಿಗುವಂತ ಅಂಶ ಕಾರ್ಬೋಹೈಡ್ರೇಟ್ಸ್ ಇಂದ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಡೀಪ್ ಆಗಿ ಡಿಸ್ಕಸ್ ಮಾಡ್ಕೋಬೇಕು. ವೀಕ್ಷಕರೇ ನೋಡಿ, ಸಾಧಾರಣವಾಗಿ ನಾನು ಹೇಳ್ದಂಗೆ ಬೆಳಿಗ್ಗೆ ಹೊತ್ತು ರೈಸ್ ನಿಂದ ಮಾಡಿರುವಂತ ಕೂಟಿರುವಂತ ಆಹಾರಗಳೇ ಬೆಳಿಗ್ಗೆ ತಿಂಡಿಗೆ ಇರುತ್ತೆ, ಮಧ್ಯಾಹ್ನ ಕೂಡ ಅದೇ ಇರುತ್ತೆ, ರಾತ್ರಿ ಕೂಡ ಅದೇ ಇರುತ್ತೆ. ಅದು ಬಿಟ್ರೆ ಚಪಾತಿ ಇರುತ್ತೆ, ವೀಟ್, ಗೋಧಿ. ವೀಕ್ಷಕ, ನಾನು ಇಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನಾನಿಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ನಾನಿಲ್ಲಿ ಡಿಸ್ಕಸ್ ಮಾಡ್ಬೇಕು ಅಂತ ಇದ್ದೀನಿ. ಅದೇನಂತ ಹೇಳಿದ್ರೆ glycemic index. Glycemic index ಅಂದ್ರೆ ಏನು, ಪ್ರತಿಯೊಂದು ಈ ಧಾನ್ಯಗಳಲ್ಲಿ ಎಷ್ಟಿದೆ, ಯಾವ್ದು ನಮ್ಮ ದೇಹಕ್ಕೆ ಮೋಸ್ಟ್ ಸೂಕ್ತ ಅನ್ನೋದನ್ನ ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ಇದು ಅರ್ಥ ಆಗುತ್ತೆ. ವೀಕ್ಷಕರು, ಸಾಧಾರಣವಾಗಿ ನೀವು ನೋಡಿ, ರೈಸ್, ನಾವೆಲ್ಲ ರೈಸ್ ಈಟರ್ಸ್. ಬೆಳಿಗ್ಗೆ ಆದ್ರೆ ಪಲಾವು, ಚಿತ್ರಾನ್ನ, ಪುಳಿಯೋಗರೆ ಇಂಥ ತಿನ್ನುವಂತ ಒಂದು ಕಲ್ಚರ್ ಇರುವಂತವ್ರು. ಮಧ್ಯಾಹ್ನ ಕೂಡ ರೈಸ್ ಜಾಸ್ತಿ ತಿನ್ನೋದು, ಸ್ವಲ್ಪ ಸ್ವಲ್ಪ ಸಾಂಬಾರ್ ಹಾಕೊಂಡ್ಬಿಟ್ಟು ಸ್ವಲ್ಪ ಪಲ್ಯ ಏನೋ ತಿನ್ಕೊಂಡ್ಬಿಟ್ಟು ಮಜ್ಜಿಗೆ ಕುಡಿಯುವಂಥವ್ರು. ರಾತ್ರಿ ಕೂಡ ಹೆಚ್ಚು ಕಡಿಮೆ ಚಪಾತಿ ತಪ್ಪಿದ್ರೆ ರೈಸ್ ತಿನ್ನುವಂಥವ್ರೆ. diabetes ಇರ್ಲಿ ಇಲ್ದಿರ್ಲಿ, diabetes ಇದ್ದವ್ರು ಏನ್ ತಿನ್ಬೇಕು ಏನ್ ತಿನ್ಬಾರ್ದು, ಹೆಂಗ್ ನಮ್ಮ ಕ್ಯಾಲರೀಸ್ ಡೆಫಿಸಿಟ್ ಮಾಡ್ಕೋಬೇಕು ಅನ್ನೋದೇ ನಮ್ಗೆ ಒಂದು ಬೇಸಿಕ್ ಐಡಿಯಾದಲ್ಲಿ ಇರಲ್ಲ. ಹಾಗಾಗಿ ಬೇಸಿಕಲಿ ರೈಸ್ ನೋಡಿ, ನೂರು ಗ್ರಾಮ್ ನೀವು ರೈಸ್ ತಗೊಂಡ್ರೆ ಅದರಲ್ಲಿ ಎಂಬತ್ತರಿಂದ ಎಂಬತ್ತೆರಡು ಪರ್ಸೆಂಟ್ ಶುಗರ್ ಇರುತ್ತೆ. ಎಂಬತ್ತೆರಡು ಗ್ರಾಮ್, ನೂರು ಗ್ರಾಮ್ನಲ್ಲಿ ಎಂಬತ್ತೆರಡು ಗ್ರಾಮ್ನಷ್ಟು ಸಕ್ಕರೆ ಅಂಶ ಇರುತ್ತೆ. ಅದೇ ರೀತಿ ಇದರ glycemic index eighty five percent high. ನೀವು ಅರ್ಥ ಮಾಡ್ಕೋಬೇಕಾಗಿರೋ ಒಂದು ವಿಷಯ ಇಲ್ಲಿ ಏನಂತ ಹೇಳಿದ್ರೆ, ಎಷ್ಟು ಹೈ ಇರುತ್ತೋ glycemic index ಅಷ್ಟೇ ಬೇಗ ನಮ್ಮ ನಾವು ತಿನ್ನಂತ ಅನ್ನದಲ್ಲಿ ಇದ್ದಂತ ಶುಗರು ರಿಲೀಸ್ ಆಗಿ ನಮ್ಮ ಬ್ಲಡ್ಗೆ ಸೇರ್ಕೊಳ್ಳುತ್ತೆ. ಅಂದ್ರೆ ನಮ್ಮ ರಕ್ತನಾಳಗಳಿಗೆ ಸೇರ್ಕೊಂಡು ಅದು ನಮ್ಮ ಶುಗರ್ ಲೆವೆಲ್ ನ ಸ್ಪೈಕ್ ಮಾಡುತ್ತೆ. ಅದೇ ನೀವು ಗೋಧಿಯಲ್ಲಿ ತಗೊಂಡ್ರೆ ಎಪ್ಪತ್ತರಿಂದ ಎಪ್ಪತ್ತೆರಡು ಪರ್ಸೆಂಟ್ ತನಕ ಶುಗರ್ ಅಂಶ ಇರುತ್ತೆ. ಅದರ glycemic index ಅರವತ್ತು ಪರ್ಸೆಂಟ್ ಇರುತ್ತೆ. ಯಾಕಂದ್ರೆ ಫೈಬರ್ನ ಅಂಶ ಇದರಲ್ಲಿ ಜಾಸ್ತಿ ಇರುತ್ತೆ. ಸಾಲ್ಯುಬಲ್ ಫೈಬರ್ ಏನಿರುತ್ತೆ ಈ ವೀಟ್ ನಲ್ಲಿ ಅಥವಾ ಫೈಬರ್ನ ಅಂಶ ಏನಿರುತ್ತೆ ಅದು ಜಾಸ್ತಿ ಇರುತ್ತೆ. ಹಾಗಾಗಿ glycemic index ಸ್ವಲ್ಪ ಲೋ. ಹಾಗಾಗಿ ಈಗ ನಾನು ಬರ್ತಾರಂತ ವಿಷಯ ಇಲ್ಲಿ ಹಾರ್ಸ್ ಗ್ರಾಮ್ ಅಥವಾ ಹುರುಳಿಕಾಳಿನಲ್ಲಿ ನೂರು ಗ್ರಾಮ್ನಲ್ಲಿ ನೂರು ಗ್ರಾಮ್ ಹುರುಳಿಕಾಳಿನಲ್ಲಿ ಇರುವಂತದ್ದು ಕೇವಲ ಐವತ್ತೆರಡು ಪರ್ಸೆಂಟ್ ಮಾತ್ರ ಸಕ್ಕರೆ ಅಂಶ ಇರುತ್ತೆ. ಮತ್ತು ಸುಮಾರು ಎಂಟರಿಂದ ಹತ್ತು ಗ್ರಾಮ್ನಷ್ಟು ಇದರಲ್ಲಿ ಫೈಬರ್ ಇರುತ್ತೆ ಮತ್ತು ಇಪ್ಪತ್ತೆರಡು ಗ್ರಾಮ್ನಷ್ಟು ಇದರಲ್ಲಿ ಪ್ರೋಟೀನ್ಸ್ ಇರುತ್ತೆ. ಮತ್ತು ಒಂದು ಆಶ್ಚರ್ಯ ಪಡಬೇಕಾಗಿರೋ ವಿಷಯ ಏನಂತ ಹೇಳಿದ್ರೆ, ಇದರ glycemic index ಕೇವಲ ಐವತ್ತೊಂದು ಪರ್ಸೆಂಟ್, ಫಿಫ್ಟಿ ಒನ್ ಪರ್ಸೆಂಟ್ ಅಂತ ಹೇಳಿದ್ರೆ ನೀವು ನೂರು ಗ್ರಾಮು ಹುರುಳಿಕಾಳನ್ನ ತಿಂದ್ರೆ ಈ ಐವತ್ತೆರಡು ಪರ್ಸೆಂಟ್ ಶುಗರ್ ಏನಿತ್ತು ಈ ಹುರುಳಿಕಾಳಿನಲ್ಲಿ ಅದು ನಿಮಗೆ ನಿಮ್ಮ ರಕ್ತವನ್ನು ಸೇರ್ಲಿಕ್ಕೆ ನಾಲ್ಕರಿಂದ ಐದು ಗಂಟೆಗಳ ಕಾಲ ಬೇಕು. ಅದೇ ರೈಸ್ ನಲ್ಲಿ ಇರುವಂತ ನೂರು ಗ್ರಾಮ್ನಲ್ಲಿ ಇರುವಂತ ರೈಸ್ ನಲ್ಲಿ ಎಂಬತ್ತೈದು ಪರ್ಸೆಂಟ್ ಏನ್ ಶುಗರ್ ಇದೆ ಅದು ನಿಮ್ಮ ರಕ್ತಕ್ಕೆ ಸೇರ್ಲಿಕ್ಕೆ ಬರೀ ಅರ್ಧ ಗಂಟೆ ಸಾಕು. ಅಂದ್ರೆ ಎಂಬತ್ತೆರಡು ಪರ್ಸೆಂಟ್ ಅದು ಗ್ಲೈಸಿಮಿಕ್. ಸೊ ಎಷ್ಟು glycemic index ಹೈ ಇರುತ್ತೋ ಅಷ್ಟೇ ಶುಗರು ಪಟ್ ಅಂತ ನಿಮ್ಮ ರಕ್ತಕ್ಕೆ ಹೋಗಿ ಸೇರ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವಾಗ ಡೆವಲಪ್ ಆಗದೆ ಇನ್ಸುಲಿನ್. ನಮ್ಮ ದೇಹದಲ್ಲಿ ಸಕ್ಕರೆ ಹೋದ ತಕ್ಷಣ, ರಕ್ತದಲ್ಲಿ ಸಕ್ಕರೆ ಅಂಶ ಸೇರ್ಕೊಂಡ ತಕ್ಷಣ ನಮ್ಮ ದೇಹ ಇನ್ಸುಲಿನ್ ನ ಉತ್ಪಾದನೆ ಶುರು ಮಾಡುತ್ತೆ. ನಮ್ಮ ಬ್ರೈನ್ ಸಿಗ್ನಲ್ ಬರುತ್ತೆ, ಇನ್ಸುಲಿನ್ ಉತ್ಪಾದನೆ ಬೇಕು, ಜೀವಕೋಶಗಳಿಗೆ ಬೇಕು ಅಂತ. ಅವಾಗ ಸಡನ್ ಆಗಿ ಇನ್ಸುಲಿನ್ ಸ್ಪೈಕ್ ಆಗುತ್ತೆ, ಇನ್ಸುಲಿನ್ ಸರ್ಜ್ ಆಗುತ್ತೆ. ಅದು ಇನ್ಸುಲಿನ್ ಅತಿಯಾಗಿ ಬಂದು ಸೇರ್ಕೊಳ್ಳುತ್ತೆ. ಆಮೇಲೆ ಅದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಒಂದು ಡೆವಲಪ್ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಏನೇ ಒಂದು ಮುಖ್ಯ ಕಾರಣ diabetes ಬರ್ಲಿಕ್ಕೆ. ಇನ್ಸುಲಿನ್ ಕೊರತೆ ಅಲ್ಲ, ಇನ್ಸುಲಿನ್ ಸಾಕಷ್ಟು ಇರುತ್ತೆ, ಆದ್ರೆ ಆ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡ್ತಿರಲ್ಲ. ಅದರ ಒಂದು ಸಂವೇದನಾಶೀಲತೆಯನ್ನ ಈ ಇನ್ಸುಲಿನ್ ಕಳ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ನಾವು type two diabetes mellitus ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ninety five percent of the cases in India is type two diabetes. ಅದೇ ನೀವು ಹುರುಳಿಕಾಳನ್ನ ತಗೊಂಡಾಗ ನೀವು ಐವತ್ತೆರಡು ಪರ್ಸೆಂಟ್ ಶುಗರು ನಿಧಾನಕ್ಕೆ ಹೋಗುತ್ತೆ ಮತ್ತು ಇದರಲ್ಲಿರುವಂತಹ ಹೇರಳವಾಗಿರುವಂತಹ ಫೈಬರ್ ಅಂಶ ಇರ್ಬೋದು, ಪ್ರೋಟೀನ್ ಅಂಶ ಇರ್ಬೋದು, ತುಂಬಾ ಹೆರಿಕಾಗಿರುತ್ತೆ. ನೋಡಿ, ನೀವು ರೈಸ್ ನಲ್ಲಿ ತಗೊಳ್ಳಿ, ಕ್ಯಾಲ್ಸಿಯಂ ಫಾರ್ ಎಕ್ಸಾಂಪಲ್ ಒಂದು ನೂರು ಗ್ರಾಮ್ನಲ್ಲಿ ಹತ್ತು ಗ್ರಾಮ್ ಹತ್ತು ಮಿಲಿಗ್ರಾಮ್ನಷ್ಟು ಕೂಡ ಕ್ಯಾಲ್ಸಿಯಂ ಇರೋದಿಲ್ಲ. ಅದೇ ನೀವು ಗೋಧಿಲಿ ತಗೊಂಡಾಗ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಮಿಲಿಗ್ರಾಮ್ನಷ್ಟು ಮಾತ್ರ ಕ್ಯಾಲ್ಸಿಯಂ. ಅದೇ ನೀವು ಹುರುಳಿಕಾಳನ್ನ ತಗೊಂಡಾಗ ಇನ್ನೂರ ಎಂಬತ್ತೇಳರಿಂದ ಇನ್ನೂರ ತೊಂಬತ್ತು ಮಿಲಿಗ್ರಾಮ್ ಅಷ್ಟು ಕ್ಯಾಲ್ಸಿಯಂ ಅದ್ರಲ್ಲಿ ಇರುತ್ತೆ. ಅಂದ್ರೆ ನಾವು ತಿನ್ನೋ ನಾವು ಮೂರೊತ್ತು ರೈಸ್ ತಿಂದ್ರೆ ನಮ್ಮ ದೇಹಕ್ಕೆ ಕ್ಯಾಲ್ಸಿಯಮೇ ಹೋಗಲ್ಲ. ಒಬ್ಬ ಮನುಷ್ಯನಿಗೆ ಒಂದು ದಿವಸದಲ್ಲಿ ಒಂದು ಗ್ರಾಮ್ ಅಷ್ಟು ಕ್ಯಾಲ್ಸಿಯಂ ಬೇಕು. ಯಾವ ಆಹಾರದಿಂದ ಸಿಗ್ತಾ ಇದೆ ಕ್ಯಾಲ್ಸಿಯಂ? ಕ್ಯಾಲ್ಸಿಯಂ ಅಂತ ನಾವು ಸಣ್ಣ ವಯಸ್ಸಿಂದಾನೇ ತಿನ್ಕೊಂಬಂದ್ರೆ ನಮ್ಮ ಮೂಳೆಗಳು ಗಟ್ಟಿಯಾಗಿರ್ತವೆ. ವಯಸ್ಸಾಗ್ತಾ ಆಗ್ತಾ ಇದ್ದಂಗೆ ಮೂಳೆಗಳು ಸವಿಯಲ್ಲ, ಒಂಥರ ಫಿಕ್ಸ್ಡ್ ಡೆಪಾಸಿಟ್ ಇದ್ದಂಗೆ ಫಸ್ಟ್ ಇಂದಾನೇ ತಗೊಳ್ತಾ ಬರ್ಬೇಕು. ನೀವು ಲಾಸ್ಟ್ ಲಾಸ್ಟಿಗೆ ಹೋಗ್ಬಿಟ್ಟು ಮಾತ್ರೆಗಳು ನುಂಗ್ತಾ ಕೂರ್ತೀನಿ, ನನಗೆ ಮಾತ್ರೆ ಮೂಳೆ ಸೌದ್ಬಿಟ್ಟಿದೆ ಅಂದಾಗ ಆಗ್ ಬರಲ್ಲ. ನೀವು ಮುಂಚಿಂದಾನೇ ತಗೊಳ್ತಾ ಬಂದಲ್ಲಿ ಮಾತ್ರ ಇದಾಗುತ್ತೆ. ಸೊ ಹಾಗಾಗಿ ಈ ಹುರುಳಿಕಾಳಿನಲ್ಲಿ ತಗೊಳ್ತಾ ಬರೋದ್ರಿಂದ ಈ diabetes ನಲ್ಲಿ ಆಗ್ತಿರುವಂತಹ ಪ್ರೋಟೀನ್ ಡಿಫಿಷಿಯನ್ಸಿ ಇರ್ಬೋದು ಅಥವಾ ಕ್ಯಾಲ್ಸಿಯಂನ ಕೊರತೆ ಇರ್ಬೋದು, ಅದು ಕೂಡ ಕಡಿಮೆ ಆಗುತ್ತೆ. ನಿಧಾನವಾಗಿ ಸಕ್ಕರೆ ರಿಲೀಸ್ ಆಗ್ಬಿಟ್ಟು ನಿಧಾನವಾಗಿ ನಮ್ಮ ರಕ್ತವನ್ನು ಸೇರ್ಕೊಂಡು ನಿಧಾನವಾಗಿ ಆಗುತ್ತೆ. ಸೊ ಇನ್ಸುಲಿನ್ ಸರ್ಜೆ ಆಗಲ್ಲ. ನೀವೆಲ್ಲೇ ಟೈಮ್ ಸಿಕ್ಕಿದಾಗ ಗೂಗಲ್ ಮಾಡಿ ನೋಡಿ, ಇನ್ಸುಲಿನ್ ಜಾಸ್ತಿ ಸ್ಪೈಸ್ ಸ್ಪೈಕ್ ಆಗುವಂತ ಫುಡ್ಗಳೇ ಈ ಧಾನ್ಯಗಳಲ್ಲಿ. ಅದು ಒಂದೇ ಅಲ್ಲ ವೀಕ್ಷಕರೇ, ಆಕ್ಚುಲಿ ಇನ್ನೊಂದು ಏನು ಒಂದು ಸ್ಟಡಿ ಏನು ಸಂಶೋಧನೆಯಿಂದ ಪ್ರೂವ್ ಆಗಿದೆ ಅಂತ ಹೇಳಿದ್ರೆ, ಈ ಅತಿ ಹೆಚ್ಚು glycemic index ಇರುವಂತಹ ಫುಡ್ಸ್ ಅಂದ್ರೆ ಈ ರೈಸ್ ಇರ್ಬೋದು, ಗೋಧಿ ಇರ್ಬೋದು, ಅಥವಾ ಆಡೆಡ್ ಶುಗರ್ಸ್ ಇರ್ಬೋದು, ಈ ನಿಮ್ದು ಬೇಕರಿ ಐಟಮ್ಸ್ ಇರ್ಬೋದು, ರಸ್ಕ್ ಇರ್ಬೋದು, ಬಿಸ್ಕೆಟ್ಸ್ ಇರ್ಬೋದು, ಇದೆಲ್ಲದರಲ್ಲೂ ಕೂಡ ತುಂಬಾ ಹೈ glycemic index ಇರುತ್ತೆ. ಅಂದ್ರೆ ಎಲ್ಲದು ತೊಂಬತ್ತು ಪರ್ಸೆಂಟ್ ಗಿಂತ ಮೇಲ್ಪಟ್ಟಿರುತ್ತೆ ನಿಮ್ಗೆ. ಈ ಬೇಕರಿ ಐಟಮ್ಸ್ ಅಲ್ಲಿ, ಬಿಸ್ಕೆಟ್ಸ್ ಅಲ್ಲಿ ಎಲ್ಲ ಆಡೆಡ್ ಶುಗರ್ ಇರುತ್ತೆ, glycemic index ತುಂಬಾ ಹೈ. ಅದಕ್ಕೆ ನಿಮಗೆ ನೋಡಿ, ಎರಡು ಬ್ರೆಸ್ ರಸ್ ತಿನ್ಲಿ, ಎರಡು ಬಿಸ್ಕೆಟ್ ತಿನ್ಲಿ, ಅಥವಾ ಎರಡು ಬ್ರೆಡ್ ಪೀಸ್ ತಿನ್ಲಿ, ನಿಮಗೆ ಸಡನ್ ಆಗಿ ಎನರ್ಜಿ ಸಿಗ್ದಂಗೆ ಯಾಕಾಗುತ್ತೆ ಅಂದ್ರೆ ಇದೇ ಕಾರಣ, because glycemic index is very high. ಇದು ತಿಂದ ತಕ್ಷಣ ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಸ್ಪೈಕ್ ಆಗುತ್ತೆ, ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ, diabetes ನಿಮಗೆ ಒಂದಲ್ಲ ಒಂದಿನ ಬಂದೇ ಬರುತ್ತೆ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ ಹಾರ್ಟ್ ಹಾರ್ಟ್ ಹೆಲ್ತ್ ನೋಡಿ, ಯಾವಾಗ ಈ glycemic index ಹೈ ಇರುತ್ತೋ, ನಮ್ಮ ದೇಹದಲ್ಲಿ ನಮ್ಮ ರಕ್ತದಲ್ಲಿ ಗ್ಲೈಸೆಮಿಕ್ ಲೋಡ್ ಜಾಸ್ತಿ ಇರುತ್ತೋ ಆ ಟೈಮ್ ಏನಾಗುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಅಂದ್ರೆ ಹೆಚ್ ಡಿ ಎಲ್ ನ ಉತ್ಪಾದನೆ ಕಡಿಮೆ ಆಗುತ್ತೆ ನಮ್ಮ ಲಿವರ್ನಿಂದ. So H D L levels ನೋಡಿ, ನಮ್ಮ ದೇಶದಲ್ಲಿ ಹಾರ್ಟ್ ಅಟ್ಯಾಕ್, ಹೃದಯ ರೋಗಗಳು ಬರ್ತಾ ಇರೋದು ಮುಖ್ಯ ಕಾರಣ ಏನಂತ ಹೇಳಿದ್ರೆ ಗುಡ್ ಕೊಲೆಸ್ಟ್ರಾಲ್ ಅಥವಾ ಟೋಟಲ್ ಕೊಲೆಸ್ಟ್ರಾಲ್ ಜಾಸ್ತಿ ಇರೋದ್ರಿಂದ ಅಲ್ಲ, ಈ ಗುಡ್ ಕೊಲೆಸ್ಟ್ರಾಲ್ ನ ಪ್ರಮಾಣ ಕಡಿಮೆ ಇರೋದು. ಈ ಹೆಚ್ ಡಿ ಎಲ್ ಕಡಿಮೆ ಆದಂಗೂ ಕೂಡ ಹಾರ್ಟ್ ಡಿಸೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಹುರುಳಿಕಾಳಿನಲ್ಲಿ ತುಂಬಾ ಲೋ glycemic index ಇರೋದ್ರಿಂದ ಎಚ್ ಡಿ ಎಲ್ ನ ಪ್ರಮಾಣ ಜಾಸ್ತಿ ಆಗುತ್ತೆ. ಜೊತೆಗೆ ಇದ್ರಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ, ಮೇಜರ್ ಥಿಂಗ್ ಅಂತ ಹೇಳಿದ್ರೆ ಸಾಲ್ಯುಬಲ್ ಫೈಬರ್. ನಮ್ಮ ಹೊಟ್ಟೆಯಲ್ಲಿ ಬೇಕಾಗಿರುವಂತಹ ಒಂದು ಅತಿ ಹೆಚ್ಚು ಸಕ್ಕರೆ ಅಂಶ ತೆಗೆದಾಕಿರ್ಬೋದು, ನಮ್ಮ ಹೊಟ್ಟೆಯಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳ ಹೆಲ್ತ್ ನ ಕಾಪಾಡಕ್ಕಿರ್ಬೋದು, ಈ ಹುರುಳಿಕಾಳು ಸಾಕಷ್ಟು ಸಹಾಯವನ್ನು ಮಾಡುತ್ತೆ ಅಂತ ಸಂಶೋಧನೆಯಿಂದ ಪ್ರೂವ್ ಆಗಿದೆ ಒಂದು. ಮತ್ತೆ ಇನ್ನೊಂದು, ತೂಕ ಇಳಿಸ್ಕೋಬೇಕು ಅಂತ ಟ್ರೈ ಮಾಡ್ತಿದ್ದವರಲ್ಲಿ ಈ ಹುರುಳಿಕಾಳು ತುಂಬಾ ಸಹಾಯವನ್ನು ಮಾಡುತ್ತೆ. ನೋಡಿ, ನೂರು ಗ್ರಾಮ್ ತಿಂದ್ರೆ ನಿಮಗೆ ಹೊಟ್ಟೆ ತುಂಬ್ದಂಗೆ ಅಂದ್ಬಿಡುತ್ತೆ. ಚೆನ್ನಾಗಿ ಉಸ್ಲಿ ಮಾಡ್ಕೊಂಡು ಅಥವಾ ಒಗ್ಗರಣೆ ಹಾಕೊಂಡು ನೀವೇನು ಹುರುಳಿಕಾಳು ಸಾಂಬಾರ್ನೋ ಏನೋ ಒಂದು ಮಾಡ್ತಿರಲ್ಲ, ನಿಮ್ ತರಕಾರಿಗಳ ಜೊತೆ ಹುರುಳಿಕಾಳನ್ನ ಸೇರಿಸ್ಬಿಟ್ಟು ಸಾಂಬಾರ್ ಏನ್ ಮಾಡ್ಕೊಂತಿದ್ರ ಅದನ್ನೇ ಹೆಚ್ಚು ಹೇರಳವಾಗಿ ಸ್ವಲ್ಪ, ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ರೈಸ್ ಮುಟ್ಲೇಬೇಡಿ ಅಂತ ಹೇಳ್ತಾ ಇಲ್ಲ, ಆದ್ರೆ ನೀವು ತಿಂತಾ ಇರುವಂತ ಪ್ರಮಾಣನ ಅಳತೆನ ಸರಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಬಿಟ್ರೆ ಏನ್ ಡಾಕ್ಟರ್ ಬಂದ್ಬಿಟ್ಟು ದಿನ ಬಂದ್ಬಿಟ್ಟು ರೈಸ್ ತಿನ್ಬೇಡಿ ಅಂತ ಹೇಳ್ತಾರೆ ಹಂಗ ಅನ್ಕೊಳಕ್ ಹೋಗ್ಬೇಡಿ. ತಿನ್ನಿ, ಆದ್ರೆ ಅದರ ಪ್ರಮಾಣನ ಕಡಿಮೆ ಇಟ್ಕೊಳ್ಳಿ. ಅತಿ ಹೇರಳವಾಗಿ ತರಕಾರಿಗಳನ್ನ ತಗೊಳ್ಳಿ. ಈ ಕಾಳುಗಳು, ಈ ತರದ ಕಾಳುಗಳನ್ನ ನಿಮ್ಮ ಡಯಟ್ ನಲ್ಲಿ ಸೇರಿಸಿ. ಎಸ್ಪೆಷಲಿ ನೀವು diabetes ಇದ್ದವರಾಗಿರ್ಲಿ ಅಥವಾ diabetes ತಂದೆ ತಾಯಿಯರಿಗಿರ್ಲಿ ಅಥವಾ ನಿಮಗೆ diabetes ಬರುತ್ತೆ ಅಂತ ಒಂದು ಡೌಟ್ ಇದ್ದಲ್ಲಿ ಇದನ್ನ ಸಣ್ಣ ಏಜಿಂದಾನೇ, ಒಂದು ಇಪ್ಪತ್ತೈದು ಮೂವತ್ತನೇ ವಯಸ್ಸಿಂದಾನೇ ನೀವು ಇದನ್ನ ಮಾಡ್ತಾ ಬಂದಲ್ಲಿ diabetes ನ ಹಂಡ್ರೆಡ್ ಪರ್ಸೆಂಟ್ ನಿಯಂತ್ರಿಸ್ಕೋಬಹುದು, ವೆಯ್ಟ್ ನ ಕೂಡ ಸರಿ ಮಾಡ್ಕೋಬಹುದು. ಯಾಕಂತ ಹೇಳಿದ್ರೆ ಒಳ್ಳೆ ಪ್ರೋಟೀನು, ಒಳ್ಳೆ ಫ್ಯಾಟು, ಒಳ್ಳೆ ಫೈಬರ್ ಇರುವಂತ ಅಂಶ ಜಾಸ್ತಿ ಇರುತ್ತೆ. ಈ ರೈಸ್ ನ ನೀವು ಸ್ವಲ್ಪ ತಗೊಳ್ತಿರಲ್ಲ, ಅದಕ್ಕೆ ಒಂದ್ ಸ್ಪೂನ್ ಬೇಕಾದ್ರೆ ತುಪ್ಪ ಹಾಕೊಳ್ಳಿ. ತುಪ್ಪ ಅಂದ ತಕ್ಷಣ ನೋಡಿ, ಕೆಲವರಿಗೆ ಇನ್ನೊಂದು ಡಯಟರಿ ಮಿಸ್ಕನ್ಸೆಪ್ಷನ್ ಅಂತ ಹೇಳಿದ್ರೆ ತುಪ್ಪ ತಿಂದ ತಕ್ಷಣ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬಿಡುತ್ತೆ.
ಕೊಬ್ಬು ಅಂದ್ರೆ ಕೊಲೆಸ್ಟ್ರಾಲ್. ನೋಡಿ, ಕೊಬ್ಬೆ ಬೇರೆ, ಕೊಲೆಸ್ಟ್ರಾಲ್ ಬೇರೆ, ಆ ಮಾಲಿಕ್ಯೂಲ್ ಬೇರೆ, ಈ ಮಾಲಿಕ್ಯೂಲ್ ಬೇರೆ. ನೀವು ಈ ತುಪ್ಪವನ್ನ ನಿಯಮಿತವಾಗಿ ಸೇರಿಸ್ತಾದ್ರಿಂದ ನಾವ್ ಏನ್ ಊಟ ಸೇ ತಿಂತೀವಲ್ಲ, ನಮ್ಮ ಹೊಟ್ಟೆಗೆ ಹೋಗುತ್ತಲ್ಲ, ಅದು ಎಷ್ಟು ಸಡನ್ ಆಗಿ ಚಲನೆಯಾಗಿ ನಮ್ಮ ಇಂಟೆಸ್ಟೈನ್ಸ್ ಅಥವಾ ಸಣ್ಣ ಕರುಳನ್ನ ಸೇರ್ಕೊಳ್ಳುತ್ತೆ, ಅದು ಬಹಳ ಮುಖ್ಯ. ಈ ರೈಸಿಗೆ ನೀವೇನಾದ್ರು ಸ್ವಲ್ಪ ಒಂದ್ ಸ್ಪೂನ್ ತುಪ್ಪ ಸೇರಿಸ್ತಾರೆ ನೋಡಿ, ಹಿಂದಿನ ಕಾಲದಿಂದ ನೀವು ಯಾವುದೇ ಫಂಕ್ಷನ್ಗಳಿಗೆ ಹೋಗ್ಲಿ ಅನ್ನದ ಮೇಲೆ ತುಪ್ಪ ಹಾಕ್ತಾರೆ ಫಸ್ಟ್, ನೀವು ಸಾಂಬಾರ್ ಹಾಕಿದ ಮುಂಚೆ. ಯಾಕೆ ಅಂತ ಹೇಳಿದ್ರೆ ನಿಧಾನಕ್ಕೆ ಅದು ಇಳೀಲಿ ಅಂತ. ಅಂದ್ರೆ ನೀವು ಒಂದು ಆರ್ಟಿಫಿಷಿಯಲ್ ಆಗಿ ಅದರ glycemic index ನ ತುಂಬಾ ಲೋ ಮಾಡ್ತಾ ಇದ್ದೀರಾ. ಅಂದ್ರೆ ರೈಸ್ ಜೊತೆ ನೀವು ಏನಾದ್ರು ತುಪ್ಪ ಹಾಕೊಂಡ ತಕ್ಷಣ ಏನಾಗ್ತದೆ ಅಂದ್ರೆ ಆ glycemic index ರೈಸ್ ಲೋ ಆಗ್ಬಿಡುತ್ತೆ, ಸಡನ್ ಆಗಿ ಅದು ಬ್ಲಡ್ ಗೆ ಅಬ್ಸಾರ್ಬ್ ಆಗಲ್ಲ. ಹಾಗಾಗಿ ಇದನ್ನ ಮಾಡ್ಕೊಂಡು ಜೊತೆಗೆ ಈ ಕಾಳುಗಳನ್ನ ಸೇರಿಸ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ glycemic index ನ ಫುಲ್ ಕಡಿಮೆ ಮಾಡ್ಕೋಬಹುದು. ಸೊ ಹಾಗಾಗಿ ವೆಯ್ಟ್ ಲಾಸ್ ಇರ್ಬೋದು, diabetes ಇರ್ಬೋದು, ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ ನ ಅವಾಯ್ಡ್ ಮಾಡಕ್ಕಿರ್ಬೋದು, ಲೈಕ್ ಮಸಲ್ ಮಾಸ್ ವೇಸ್ಟಿಂಗ್ ಆಗಿರ್ಬೋದು, ಬಾಡಿ ತುಂಬಾ ವೀಕ್ನೆಸ್ ಇರುತ್ತೆ, ಕಿಡ್ನೀಸ್ ಅಲ್ಲಿ ಪ್ರಾಬ್ಲಮ್ ಬರುತ್ತೆ, ಇಂಥದೆಲ್ಲ ಪ್ರಾಬ್ಲಮ್ಸ್ ನ ಅವಾಯ್ಡ್ ಮಾಡಕ್ಕೆ ಕೂಡ ಈ ಹುರುಳಿಕಾಳನ್ನು ಸಹಾಯ ಮಾಡುತ್ತೆ. ನಾಲ್ಕನೇದಾಗಿ ಹಾರ್ಟ್ ಹೆಲ್ತ್, ಒಳ್ಳೆಯ ಕೊಲೆಸ್ಟ್ರಾಲ್ ನ ಜಾಸ್ತಿ ಮಾಡೋದಿರ್ಬೋದು, ಸಾಲ್ಯುಬಲ್ ಫೈಬರ್ ನ ಜಾಸ್ತಿ ಮಾಡೋದಿರ್ಬೋದು, ಈ ತರ ಎಲ್ಲ ಕಾಂಪ್ಲಿಕೇಶನ್ಸ್ ನ ಅವಾಯ್ಡ್ ಮಾಡ್ಲಿಕ್ಕೆ ಸರಿ ಮಾಡುತ್ತೆ. ಇದು ಪ್ರತಿಯೊಂದು ನಾನು ಹೇಳಿದ್ದು ಕೂಡ ಒಂದೊಂದು ಸಂಶೋಧನೆ ಒಳ್ಳೊಳ್ಳೆ ಜರ್ನಲ್ಸ್ ಅಲ್ಲಿ ಪಬ್ಲಿಷ್ ಆಗಿ ಮಾಡಿ ಸಂಶೋಧನೆ ಆಗಿ ಬಂದಂತ ಒಂದು ಸಾರವನ್ನ ನಾನು ನಿಮ್ ಮುಂದೆ ಹೇಳ್ತಾ ಇದ್ದೀನಿ. ಇದನ್ನ ಬೇಕಾದ್ರೆ ನೀವು ಟೈಮ್ ಸಿಕ್ಕಿದಾಗ ನೀವೆಲ್ಲೇ ನೋಡ್ಕೊಳ್ಳಿ, ಇದು glycemic index ಬಗ್ಗೆ ತಿಳ್ಕೊಳ್ಳಿ. ಈ glycemic index ಬಗ್ಗೆ ನಾನು ಮುಂಬರುವ ವಿಡಿಯೋಗಳಲ್ಲಿ ಮತ್ತೆ ನಿಮ್ ಜೊತೆ ಒಂದ್ಸಲ ಡಿಸ್ಕಸ್ ಮಾಡೋಣ ಅಂತ ಇದ್ದೀನಿ. ಅಲ್ಲಿವರೆಗೂ ಈ ತರ ಆಹಾರಗಳನ್ನ ನೀವು ನಿಮ್ಮ ಡಯಟ್ ನಲ್ಲಿ ಅಳವಡಿಸಿ. ಇದೇ ತರ ಮತ್ತೊಂದು ವಿಡಿಯೋ ಒಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ